ಎಲ್ಲ ಶಿಕ್ಷಕ ಆಕಾಂಕ್ಷಿಗಳಿಗೂ ಹಾಗೂ ಎಲ್ಲ ಸ್ಪರ್ಧಾ ಮಿತ್ರರಿಗೂ ನಮ್ಮ ನೋನೋ ಚಾನಲ್ಗೆ ಸ್ವಾಗತ. ಸ್ಪರ್ಧಾರ್ಥಿಗಳೇ, ಹಿಂದಿನ ವಿಡಿಯೋದಲ್ಲಿ ಇದೀಗ ಸ್ವತಃ ಶಿಕ್ಷಣ ಸಚಿವರೇ 16,000 ಶಿಕ್ಷಕರ ನೇಮಕಾತಿಗೆ ಆರ್ಥಿಕ ಇಲಾಖೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ಸ್ವತಃ ಅವರೇ ತಿಳಿಸಿದ್ದಾರೆ. ಹಾಗಾದರೆ ಈ ಮಾಹಿತಿ ಎಲ್ಲಿ ಈ ಮಾಹಿತಿಯನ್ನು ತಿಳಿಸ್ಕೊಟ್ರು, ಅದರ ಜೊತೆಗೆ ಈ ನೇಮಕಾತಿಗಳು ಯಾವಾಗ ಆಗ್ಬೋದು ಎಂಬುದರ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ಸ್ಪರ್ಧಾರ್ಥಿಗಳೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ರೀತಿಯ ಉಚಿತ ತರಗತಿಗಳಾಗಿರ್ಬೋದು, ಅದರ ಜೊತೆಗೆ ಎಲ್ಲ ಶಾಲಾ ಶಿಕ್ಷಕರ ನೇಮಕಾತಿಗಳಿಗೆ ಸಂಬಂಧಿಸಿದ ಮಾಹಿತಿ, ಅದರ ಜೊತೆಗೆ CTET KTETಗೆ ಸಂಬಂಧಿಸಿದ ಮಾಹಿತಿಗಳ ಒಂದು ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ, ಮೊದಲಿಗೆ 16,000 ಶಿಕ್ಷಕರ ನೇಮಕಕ್ಕೆ ಹಣಕಾಸು ಇಲಾಖೆಯಿಂದ ಒಪ್ಪಿಗೆ ಎಂದು ಮೂಲತಃ ಶಿಕ್ಷಣ ಸಚಿವರೇ ಮಧು ಬಂಗಾರಪ್ಪ ಸರ್ ಅವರು ತಿಳಿಸಿದ್ದಾರೆ. ಹಾಗಾದರೆ ಇದು ಎಲ್ಲಿ ತಿಳಿಸಿದ್ದಾರೆ ಅನ್ನೋದನ್ನ ಈಗ ಡೀಟೇಲಾಗಿ ನೋಡ್ತಾ ಹೋಗೋಣ. ಸೊ ಇದನ್ನು ದಾವಣಗೆರೆಯಲ್ಲಿ ತಿಳಿಸಿದ್ದಾರೆ. ಸೊ ಅಲ್ಲಿ ಅವರು ಅನುದಾನಿತ ಶಾಲೆಗಳಿಗೆ 6,000 ಶಿಕ್ಷಕರು, ಕಲ್ಯಾಣ ಕರ್ನಾಟಕ ಭಾಗಕ್ಕೆ 5,000 ಶಿಕ್ಷಕರು, ಹಿಂದುಳಿದ ಭಾಗಕ್ಕೆ 5,000 ಶಿಕ್ಷಕರನ್ನ ಭರ್ತಿ ಮಾಡಲು ಈಗಾಗಲೇ ಹಣಕಾಸು ಇಲಾಖೆಯಿಂದ ಒಪ್ಪಿಗೆ ಸಿಕ್ಕಿದ್ದು, ಸದ್ಯದಲ್ಲೇ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭವಾಗಲಿದೆ ಎಂದು ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ಸಚಿವರು ಮಧು ಬಂಗಾರಪ್ಪನವರು ಹೇಳಿದರು ಅಂತ ಹೇಳಿದ್ದಾರೆ. ಸೊ ಅದಾದ ನಂತರ ಈ ಒಂದು ವಿಚಾರ ನಡೆದಂಥ ದಾವಣಗೆರೆ ನಡೆದ ನಂತರ ಇನ್ನೊಂದು ಕಡೆ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಅವರು ಈ ಒಂದು ಏನು ಕೋರ್ಟ್ ಕೇಸ್ ಇದೆಯೋ ಆ ಕೋರ್ಟ್ ಕೇಸ್ ಮುಗಿಬೇಕು, ಆ ಕೋರ್ಟ್ ಕೇಸ್ ಮಧ್ಯದಲ್ಲಿ ನಾವು ಪ್ರವೇಶ ಮಾಡಲ್ಲ, ಆ ಕೋರ್ಟ್ ಕೇಸ್ ಮುಗಿದ ನಂತರವೇ ನಾವು ಈ ಒಂದು ನೇಮಕಾತಿ ಪ್ರಕ್ರಿಯೆಗಳೇನಿದಾವೋ ಅದನ್ನ ನಾವು ಪ್ರಾರಂಭ ಮಾಡ್ತಾ ಹೋಗ್ತೀವಿ ಅಂತ ಹೇಳಿದ್ದಾರೆ. ಆದರೆ ಇದಕ್ಕಿಂತ ಇದು ಮೊದಲಿಗೆ ಒಳ ಮೀಸಲಾತಿ ಬಗ್ಗೆ ಇವರು ಯಾವುದೇ ರೀತಿಯಾಗಿ ಇದಕ್ಕೆ ಒಳ ಮೀಸಲಾತಿ ಅಡ್ಡ ಇದೆ, ಅದಾದಮೇಲೆ ಮಾಡ್ತೀವಿ ಅಂತ ಯಾವುದೇ ಒಂದು ವಿಚಾರಗಳನ್ನು ತಿಳಿಸಿಲ್ಲ. ಸೊ ಅದರಿಂದ ಸಾಧ್ಯವಾದಷ್ಟು ಬೇಗ ಈ ಒಂದು ಶಿಕ್ಷಕರ ನೇಮಕಾತಿಗಳೇನಿದಾವೋ ಅವು ಪ್ರಾರಂಭ ಆಗ್ತಾ ಹೋಗ್ತವೆ. ಸೊ ಒಳ ಮೀಸಲಾತಿ ಬಂದ ತಕ್ಷಣವೇ ಈ ಒಂದು 16,000 ಶಿಕ್ಷಕರ ನೇಮಕಾತಿ, ಎಸ್ಪೆಷಲಿಯಾಗಿ ಅನುದಾನಿತ ಶಾಲಾ ಶಿಕ್ಷಕರು 6,000 ಏನಿದೆಯೋ ಅದು ಹಾಗೆ ಆಗುತ್ತೆ. ಏನಕ್ಕೆ ಅಂತಂದರೆ ತುಂಬ ರಿಕ್ವೈರ್ಮೆಂಟ್ ಇದೆ. 2004, 15, 16ಇಂದವರೆಗೂ ಇಲ್ಲಿವರೆಗೂ ಹಲವಾರು ಒಂದು ಸುಮಾರು ಅಲ್ಲಿ ಒಂದು ನೇಮಕಾತಿಗಳೇ ಆಗಿಲ್ಲ. ಸೊ ಅದರಿಂದ ಅನುದಾನಿತ ಶಾಲೆಗಳಿಗೆ 6,000 ಶಿಕ್ಷಕರ ಭರ್ತಿ ಅನ್ನೋದು ಕಂಪಲ್ಸರಿ ಹಾಗೆ ಆಗುತ್ತೆ. ಮತ್ತು ಕಲ್ಯಾಣ ಕರ್ನಾಟಕ ಭಾಗಕ್ಕೆ 5,000 ಶಿಕ್ಷಕರು ಏನಿದೆಯಲ್ಲ, ಸೊ ಅದು ಸಹ ಕಂಪಲ್ಸರಿ ಹಾಗೆ ಆಗುತ್ತೆ. ಅದಕ್ಕೆ ಈಗಾಗಲೇ ಆರ್ಥಿಕ ಅನುಮೋದನೆ ಸಿಕ್ಕಿತ್ತು, ಈಗಾಗಲೇ ಅದು ನೇಮಕಾತಿಗಳು ಮುಗಿದೇ ಹೋಗಬೇಕಾಗಿತ್ತು. ಇನ್ನುಳಿದ ಭಾಗಕ್ಕೆ 5,000 ಶಿಕ್ಷಕರನ್ನು ಭರ್ತಿ ಮಾಡಲು ಈಗಾಗಲೇ ಹಣಕಾಸು ಇಲಾಖೆ ಒಪ್ಪಿಗೆ ನೀಡಿದೆ ಅಂತ ಹೇಳಿದ್ದಾರೆ. ಅಂತಂದರೆ ಈಗ ನೀವು ಬಜೆಟನ್ನು ನೋಡಿರ್ಬೋದು. ಸೊ ಬಜೆಟಲ್ಲಿ ಅವರು ಹೇಳಿದರು ತರ್ಕಬದ್ಧವಾಗಿ ಯೋಚಿಸಿ 5,000 ಶಿಕ್ಷಕರ ನೇಮಕಾತಿ ಮಾಡ್ಕೋತೀವಿ ಅಂತ ಹೇಳಿದರು. ಆದರೆ ಇವ್ರು ಹೇಳ್ತಿರೋ ಪ್ರಕಾರ ಈಗ 5,000 ಶಿಕ್ಷಕರ ಭರ್ತಿಗೆ ಈಗಾಗಲೇ ಹಣಕಾಸು ಇಲಾಖೆ ಒಪ್ಪಿಗೆ ಸಿಕ್ಕಿದೆ ಅಂತಂತಂದರೆ, ಸೊ ಒಟ್ಟಿಗೆ ಮೇ ಬಿ 5 + 5 10,000 ಶಿಕ್ಷಕರ ನೇಮಕಾತಿನ ಒಟ್ಟಿಗೆ ಮಾಡ್ಕೋಬೋದು ಎನ್ನುವಂಥ ಒಂದು ಉದ್ದೇಶನೂ ಇರುತ್ತೆ. ಅದ್ರ ಜೊತೆಗೆ 6,000 ಶಿಕ್ಷಕರ ನೇಮಕಾತಿ ಏನಿದೆ ಅದನ್ನು ಬೇರೆ ರೀತಿಯಾಗಿ ಅದನ್ನು ಮೇ ಬಿ KPSCಗೆ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಸೊ 6,000ದ್ದು KPSC ಮಾಡ್ಬೋದು. ಸೊ ಈ ಉಳಿದಿದ್ದು ಏನೇ 10,000 ಇದೆ KA ಮಾಡ್ತಾ ಹೋಗ್ಬೋದು. ಆದರೆ ಸಾಧ್ಯವಾದಷ್ಟು ಬೇಗ ಈ ನೇಮಕಾತಿಗಳು ಆಗಲಿ ಎನ್ನುವಂಥದ್ದೇ ಎಲ್ಲರಿಗೂ ಇರುವಂಥ ಒಂದು ಆಶೆಯಾಗಿದೆ. ಸೊ ಇನ್ನು ಈ ಒಂದು ಶಿಕ್ಷಕರ ನೇಮಕಾತಿಗಳು ಯಾವಾಗ ಆಗ್ತವೆ ಅನ್ನೋ ಪ್ರಶ್ನೆಗೆ ಉತ್ತರ ಏನು ಅಂತಂದರೆ, ಇನ್ನೂ ನಮಗೆ ಯಾವುದೇ ರೀತಿಯಂಥ ಒಳ ಮೀಸಲಾತಿ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಹೊರಬಂದಿಲ್ಲ. ಅದರ ಜೊತೆಗೆ ಇದೇನು 2022-23ರ GPSTR ನೇಮಕಾತಿಯ ಕೋರ್ಟ್ ಕೇಸ್ ಏನಿದೆಯೋ ಅದು ಸಹ ಸಂಪೂರ್ಣವಾಗಿ ಕ್ಲಿಯರ್ ಆಗಬೇಕು. ಸೊ ಸಂಪೂರ್ಣವಾಗಿ ಕೋರ್ಟ್ ಕೇಸ್ ಕ್ಲಿಯರ್ ಆದಮೇಲೆ ನಿಮಗೆ ಈ ಒಂದು ನೇಮಕಾತಿಗಳು ಆಗ್ತಾ ಹೋಗ್ತವೆ. ಸೊ ಆದ್ದರಿಂದ ಯಾರೆಲ್ಲ ಈ ಒಂದು ಶಿಕ್ಷಕರ ನೇಮಕಾತಿಗೆ ತಯಾರಿ ಹಾಕ್ತಾ ಇದ್ರೋ, ಸೊ ನಿಮ್ಮ ಒಂದು ತಯಾರಿ ಮುಂದುವರಿತಾ ಹೋಗಲಿ. ಸಾಧ್ಯವಾದಷ್ಟು ಬೇಗ ಈ ಒಂದು ಶಿಕ್ಷಕರ ನೇಮಕಾತಿ ಆಗ್ತಾ ಹೋಗುತ್ತೆ ಅಂತ ಹೇಳ್ತಾ, ಸೊ ಸ್ಪರ್ಧಾರ್ಥಿಗಳೇ, ಇದಾಗಿತ್ತು ಹಿಂದಿನ ವಿಡಿಯೋ. ಇದೇ ರೀತಿಯ ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತಹ ಎಲ್ಲ ರೀತಿಯ KTET ಸಿಟೆಟ್ನ ತರಗತಿಗಳು ಅದಷ್ಟರ ಜೊತೆಗೆ ಶಾಲಾ ಶಿಕ್ಷಣ ನೇಮಕಾತಿಗಳಿಗೆ ಸಂಬಂಧಿಸಿದ ಮಾಹಿತಿ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಹಿಂದಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.